ಟ್ಯಾಂಕರ್ ಟ್ಯಾಂಕರ್ ಎಷ್ಟು ದೊಡ್ಡ ಟ್ಯಾಂಕ್ ಇದೆ ಗುರು. ಇದರಲ್ಲಿ ಫುಲ್ ಫೇಲ್ ಇದು. ಸಪ್ತ ಸಾಗರದ ಆಚೆಯಲ್ಲೂ. ಇನ್ನು ಸೀದಾ ನಮ್ಮ ಪಯಣ ಬೀಚ್ ಕಡೆಗೆ. ಹೇಮಣ್ಣ, left left left. TannirBhavi Beach ರೋಡ್ಗೆ ಸ್ವಾಗತ ಸುಸ್ವಾಗತ. ಬಸ್ಸಲ್ಲಿ ಬಂದರೆ ಆ ಕಡೆ ಅಲ್ಲಿ ಸುಲ್ತಾನ್ ಬತ್ತೇರಿ ಅಂತ ಪ್ಲೇಸ್ ಸಿಗುತ್ತೆ. ಅಲ್ಲಿಗೆ ಬಂದು ಅಲ್ಲಿಂದ ಈಚೆ ಕಡೆ ಬೋಟಲ್ಲಿ ಬರಬೇಕು. ನಮಗೆ ರೈಟ್ ಸೈಡ್ಗೆ ಬೀಚ್ ಸಿಗುತ್ತೆ ಅನ್ಸುತ್ತೆ, ಲೆಫ್ಟ್ ಸೈಡ್ಗೆ ರೈಟ್ ಸೈಡ್ ನೋಡುವ ಬನ್ನಿ. ನೋಡಿ, ದೂರದಲ್ಲಿ ಸುಮಾರು ಬೋಟ್ಗಳನ್ನ ಪಾರ್ಕ್ ಮಾಡಿದ್ದಾರೆ, ಮೀನುಗಾರರ ಬೋಟು, ಮೀನು ಹಿಡಿಯೋಕ್ಕೆ ಯೂಸ್ ಮಾಡುವಂಥ ಬೋಟ್ಗಳು ಇಲ್ಲಿದೆ. ಕಾಣ್ತಿಲ್ಲ ಕ್ಲಿಯರ್ ಆಗಿ ಇಲ್ಲಿಂದ, ಮುಂದೋದ್ಮೇಲೆ ಕಾಣ್ತದ ನೋಡುವ. ಇದು ಟ್ಯಾಂಕರ್ಗಳೇನಿಷ್ಟು? Tanker tanker fuel tanker, diesel petrol. ವಾ ವಾ ವಾ, ಇದೆಂತ ತಿಮ್ಮಣ್ಣ?
ಪೆಟ್ರೋಲ್ ಡೀಸೆಲ್ ಎಲ್ಲಿಲ್ಲ ಅದು ಇದು
ಹಾಂ, ಓ ಇಲ್ಲಿಂದ ರೀಫಿಲ್ ಆಗಿ ಹೋಗೋದಾ ಎಲ್ಲ ಬಂಕ್ಗಳಿಗೆ? ಪೆಟ್ರೋಲ್ ಡೀಸೆಲ್ ರೀಫಿಲ್ ಆಗಿ ಹೋಗುತ್ತಲ್ಲ ಇದೇ ಟ್ಯಾಂಕಿಂದ. ದೊಡ್ಡ ದೊಡ್ಡ ಟ್ಯಾಂಕ್ಗಳಿಗೆ ಫಿಲ್ ಮಾಡಿರ್ತಾರೆ, ಇದರಿಂದ ಫಿಲ್ ಆಗಿಬಿಟ್ಟು ಹೋಗುತ್ತೆ. ಹೋಗಲ್ಲ ಮುಂದೆ. ಎಷ್ಟು ದೊಡ್ಡ ಟ್ಯಾಂಕ್ ಇದೆ ನೋಡಿ. ಇದು ತಣ್ಣೀರ್ಬಾವಿ ಬೀಚಿಗೆ ಹೋಗೋ ರೋಡಲ್ಲೇ ಸಿಗುತ್ತೆ ಈ tanker fuel fill station. Road full block ಆಗಿದೆ. ಆ ಗ್ಯಾಪ್ ಗ್ಯಾಪ್ ನುಗ್ಸ್ಕೊಂಡು ಹೋಗೋ ಈಗ.
ಎಷ್ಟೇ ದೊಡ್ಡ ಟ್ಯಾಂಕ್ ಇದೆ ಗುರು. ಇದೆಲ್ಲ ಫುಲ್ ಪೆಟ್ರೋಲ್ ಫಿಲ್ ಮಾಡಿರ್ತಾರೆ. ಪೆಟ್ರೋಲ್, ಡೀಸೆಲ್, ಆಯಿಲ್ ಆಯಿಲ್ ಗೊತ್ತಿಲ್ಲ, ಪೆಟ್ರೋಲ್ ಡೀಸೆಲ್ ಅಂತ ಪಕ್ಕ. ಸುಮಾರು ಟ್ಯಾಂಕ್ಗಳಿದೆ. TannirBhavi Beach ರೀಚ್ ಆಗಿ ರೀಚ್ ಆಗಿದ್ವಿ. ಫೈನಲ್ ಆಗಿ ನಾವು TannirBhavi Beach entry ಆಗಿದ್ವಿ. ತಿಮ್ಮಣ್ಣ, ಇದೆಂತ? ನೋ ಸ್ಮೋಕಿಂಗ್ ಕಾಸಸ್ ಇಂಜು. ಹಾಂ, ಇದೆಲ್ಲ ಹೊಸದಾಗಿ ಆಗ್ತಿರೋದು, ಇದೆಲ್ಲ ಹೊಸ ಹೊಸದಾಗಿ ಆಗ್ತಿರೋದು. ಏನೋ ಆಗ್ತಿದೆ ಗೊತ್ತಿಲ್ಲ, ಟಾಯ್ಲೆಟ್ ಅಂತ. ತಿಮ್ಮಣ್ಣ, ನೀವು ಹೇಳ್ತಾ ಅಡ್ಗ ಅದೇ ಅಲ್ಲ, ಅಲ್ಲಿ ನೋಡಿ ನಿಂತಿದೆ. ಫುಲ್ ಅಪ್ಗ್ರೇಡ್ ಮಾಡಿದ್ದಾರೆ
ಕ್ಯಾಪ್ ಇತ್ತು ಬ್ಯಾಗಲ್ಲಿ.
ಇದೆಲ್ಲ, ಮಸ್ತಾಗಿ ಮಾಡಿದ್ದಾರೆ ಈಗ. ಇಲ್ಲ,
ಇದು ಮೊದಲೆಲ್ಲ ಇತ್ತೇ ಇಲ್ಲ ಮರ, ಈಗ ಸಹ.
ಮೊದಲೆಲ್ಲ ಇತ್ತೇ ಇಲ್ಲ ಇದು.
ಆನೆಗಳ ಸತ್ತು ಇವಾಗಲೂ ಕೆಲಸ.
ಸಪ್ತ ಸಾಗರದ ಆಚೆಯಲ್ಲೋ. ಆ ಕಣ್ಣೇ ಬಿಡಕ್ಕಾಗ್ತಿಲ್ಲ ಗುರು. ಅದು ಕರ್ನಾಟಕ ಬಾವುಟ ಅಲ್ಲ?
ಅದು ಗೊತ್ತಿಲ್ಲ ಮಾರ್ರೆ.
ಅಲ್ಲ, ಇದೇ ಯಾವ ಬಾವುಟ ಆಗ? ಅದು ಗೊತ್ತಿಲ್ಲ ಅಂತ ಹೇಳ್ದಲ್ಲ, ಇದೇ ಯಾವ ಬಾವುಟ ಆಗ?
ಅದು ಇದು ಮಂಗಳೂರು.
ಆಗ ಇದ್ಯಾವುದು?
ಅದು ಉಡುಪಿದು. ಏನೇ ಎಂತ ಯಾಕೆ?
ಸಪ್ತ ಸಾಗರದ ಆಚೆಯಲ್ಲೋ. TannirBhavi Beach ಅಂತೂ ಒಂಥರ ಮಸ್ತಾಗಿತ್ತು, ಆಟ ಆಡೋಕ್ಕೆಲ್ಲ ಚೆನ್ನಾಗಿದೆ ಬಂದ್ರೆ. ಓಕೆ, ಇಲ್ಲಿಂದ ಮುಗಿಸಿ ಹೊರಡ್ತಾ ಇದ್ವಿ. ಆ, ಮುಂದಿನ ವ್ಲಾಗಲ್ಲಿ ಸಿಗುವ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ತುಂಬಾ ಇಷ್ಟ ಆದ್ರೆ ಶೇರ್ ಮಾಡಿ ಅಂತ ಹೇಳ್ತಾ, ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.
Yeah.